ಸ್ನೇಹಿತರೆಲ್ರಿಗೂ ನಮಸ್ಕಾರ. ದಿನಾಂಕ ಎರಡು ಆರು ಎರಡು ಸಾವಿರದ ಇಪ್ಪತ್ತೈದು.
ಕರುನಾಡು ಜನತೆಗೆ ನಮಸ್ಕಾರಗಳು.
ಸ್ನೇಹಿತರೆ, ಇವತ್ತು ಯಾವ್ಯಾವ ಮಾರ್ಕೆಟಲ್ಲಿ ಟೆಂಡರ್ ಬೆಲೆ ಏನಾಗಿದೆ ಅಂತ ಹೇಳಿ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆಲ್ ಅನ್ನೋ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಇನ್ನು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಫಾಲೋ ಮಾಡ್ಕೊಳ್ಳಿ ಅಲ್ಲಿ, ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮ ಪೇಜ್ ಇದೆ, ಅಲ್ಲೂ ಕೂಡ ಹೋಗಿ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಈ ವಿಡಿಯೋಗೆ ಲೈಕ್ ಮಾಡಿಕೊಂಡು ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ.
ಟೂ ತೌಸಂಡ್ ಟ್ವೆಂಟಿ ಫೈವ್ ನಿಮ್ಮದೇ, ಈ ಸಲ ಕಪ್ ನಮ್ಮದೇ ಅನ್ನೋರು ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡಬೇಡಿ. ನೀನು ಮಾಡು.
ಓ ಸಬ್ಸ್ಕ್ರೈಬ್ ಮಾಡ್ರಪ್ಪ.
ಎಲ್ಲರೂ ಈ ವಿಡಿಯೋಗೆ ತಪ್ಪದೆ ಲೈಕ್ ಮಾಡಿ, ಐನೂರು ಲೈಕ್ಸ್ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ಈಗ ನಾವು ಬೆಟ್ಟೆ ಅಡಿಕೆ ಬೆಲೆ, ರಾಶಿ ಅಡಿಕೆ ಬೆಲೆ ಹಾಗೆ ಚಾಲಿ ಕೊಬ್ಬರಿಯ ಬೆಲೆ ಏನಾಗಿದೆ ಅಂತೇಳಿ ನೋಡೋಣ. ಬೆಟ್ಟೆ ಅಡಿಕೆ ಬೆಲೆ ಶಿರ್ಸಿಯಲ್ಲಿ ಇಂದು ಮೂವತ್ತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಸಿದ್ದಾಪುರದಲ್ಲಿ ತಟ್ಟೆ ಬೆಟ್ಟೆ ನಲವತ್ತು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಶಿವಮೊಗ್ಗ ಎ ಪಿ ಎಮ್ ಸಿಯಲ್ಲಿ ಬೆಟ್ಟೆ ಅಡಿಕೆ ಬೆಲೆ ಐವತ್ತ ಏಳು ಸಾವಿರದ ಆರುನೂರು ರೂಪಾಯಿ ಆಗಿರ್ತದೆ. ಯಲ್ಲಾಪುರದಲ್ಲಿ ತಟ್ಟೆ ಬೆಟ್ಟೆ ಪ್ರತಿ ಕ್ವಿಂಟಲ್ಗೆ ಮೂವತ್ತೆಂಟು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಚನ್ನಗಿರಿ ತುಮಕೂರಿನಲ್ಲಿ ಸೆಕೆಂಡ್ ಬೆಟ್ಟೆ ಅಡಿಕೆ ಬೆಲೆ ಇಪ್ಪ ಮೂವತ್ತೊಂದು ಸಾವಿರದ ಆರುನೂರ ಎಂಬತ್ತಾರು ರೂಪಾಯಿ ಆಗಿರ್ತದೆ. ಸಂತೆಬೆನ್ನೂರು ಸೆಕೆಂಡ್ ಬೆಟ್ಟೆ ಅಡಿಕೆ ಬೆಲೆ ಮೂವತ್ತೊಂದು ಸಾವಿರದ ಆರುನೂರ ಎಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಶಿವಮೊಗ್ಗ ಮ್ಯಾಮ್ಕೋಸ್ನಲ್ಲಿ ಇಂದು ಬೆಟ್ಟೆ ಅಡಿಕೆ ಬೆಲೆ ಐವತ್ತೊಂದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಶಿವಮೊಗ್ಗದಲ್ಲಿ ಗುರುಬರು ಪ್ರತಿ ಕ್ವಿಂಟಲ್ಗೆ ಮೂವತ್ತು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಸಾಗರದಲ್ಲಿ ಇಂದು ಸಿಪ್ಪೆಗೋಟು ಪ್ರತಿ ಕ್ವಿಂಟಲ್ಗೆ ಹದಿನೇಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಈಗ ರಾಶಿ ಅಡಿಕೆ ಬೆಲೆ ಏನಾಗಿದೆ ಅಂತೇಳಿ ನೋಡೋಣ. ಶಿರ್ಸಿಯಲ್ಲಿ ರಾಶಿ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ ನಲವತ್ತೇಳು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಸಿದ್ದಾಪುರದಲ್ಲಿ ರಾಶಿ ಅಡಿಕೆ ಬೆಲೆ ನಲವತ್ತಾರು ಸಾವಿರದ ಒಂಬತ್ತು ರೂಪಾಯಿ ಆಗಿರ್ತದೆ. ಯಲ್ಲಾಪುರದಲ್ಲಿ ರಾಶಿ ಅಡಿಕೆ ಬೆಲೆ ಐವತ್ತ್ಮೂರು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ತುಮಕೂರಲ್ಲಿ ರಾಶಿ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ ಐವತ್ತೊಂದು ಸಾವಿರದ ನೂರು ರೂಪಾಯಿ ಆಗಿರ್ತದೆ. ಚನ್ನಗಿರಿ ತುಮಕೋಸ್ನಲ್ಲಿ ಇಂದು ರಾಶಿ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ ಐವತ್ತೊಂಬತ್ತು ಸಾವಿರದ ಇಪ್ಪತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಇನ್ನು ಮುಂದಿನ ಮಾರುಕಟ್ಟೆ ಸಾಗರ. ಸಾಗರ ಮ್ಯಾಮ್ಕೋಸ್ನಲ್ಲಿ ರಾಶಿ ಅಡಿಕೆ ಬೆಲೆ ಐವತ್ತೆಂಟು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಶಿವಮೊಗ್ಗ ಎ ಪಿ ಎಮ್ ಸಿಯಲ್ಲಿ ಐವತ್ತೆಂಟು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಶಿವಮೊಗ್ಗ ಮ್ಯಾಮ್ಕೋಸ್ನಲ್ಲಿ ರಾಶಿ ಅಡಿಕೆ ಬೆಲೆ ಐವತ್ತ ಎಂಟು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಭೀಮಸಮುದ್ರದಲ್ಲಿ ರಾಶಿ ಅಡಿಕೆ ಬೆಲೆ ಐವತ್ತಾರು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಹೊಳಲ್ಕೆರೆಯಲ್ಲಿ ರಾಶಿ ಅಡಿಕೆ ಬೆಲೆ ತುಮಕೂರಿನಲ್ಲಿ ಐವತ್ತ ಒಂಬತ್ತು ಸಾವಿರದ ನೂರು ರೂಪಾಯಿ ಆಗಿರ್ತದೆ. ಹಾಗೆ ಐವತ್ತೊಂಬತ್ತು ಸಾವಿರದ ಐವತ್ತು ರೂಪಾಯಿ ಆಗಿರ್ತದೆ. ಇನ್ನು ಮುಂದಿನ ಮಾರುಕಟ್ಟೆ ಸಂತೆಬೆನ್ನೂರು. ಸಂತೆಬೆನ್ನೂರಲ್ಲಿ ರಾಶಿ ಅಡಿಕೆ ಬೆಲೆ ಐವತ್ತೊಂಬತ್ತು ಸಾವಿರದ ಇಪ್ಪತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಕೊಬ್ಬರಿಯ ಬೆಲೆ ನೋಡೋಣ. ತಿಪಟೂರಿನಲ್ಲಿ ಕೊಬ್ಬರಿಯ ಬೆಲೆ ಪ್ರತಿ ಕ್ವಿಂಟಲ್ಗೆ ಇಪ್ಪತ್ತು ಸಾವಿರದ ಐವತ್ತು ರೂಪಾಯಿ ಆಗಿರ್ತದೆ. ಶ್ರೀರಾಮ್ಪುರದಲ್ಲಿ ಕೊಬ್ಬರಿಯ ಬೆಲೆ ಪ್ರತಿ ಕ್ವಿಂಟಲ್ಗೆ ಇಪ್ಪತ್ತು ಸಾವಿರದ ಏಳು ರೂಪಾಯಿ ಆಗಿರ್ತದೆ. ಚಾಲಿ ಅಡಿಕೆ ಬೆಲೆ ಕುಮಟಾದಲ್ಲಿ ನಲವತ್ತ್ಮೂರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಹೊಸ ಚಾಲಿ ಕುಮಟಾದಲ್ಲಿ ನಲವತ್ನಾಲ್ಕು ಸಾವಿರದ ನಾನ್ನೂರ ಹತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಸಿದ್ದಾಪುರದಲ್ಲಿ ಚಾಲಿ ಅಡಿಕೆ ಬೆಲೆ ನಲವತ್ತೆರಡು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಶಿರ್ಸಿಯಲ್ಲಿ ಚಾಲಿ ಬಡಿ ಚಾಲಿ ಅಡಿಕೆ ಬೆಲೆ ನಲವತ್ತ್ಮೂರು ಸಾವಿರದ ನೂರ ನಲವತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಯಲ್ಲಾಪುರದಲ್ಲಿ ಚಾಲಿ ಅಡಿಕೆ ಬೆಲೆ ನಲವತ್ತೆರಡು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ನ್ಯೂ ವೆರೈಟಿ ಬಣ್ ಬೆಳ್ತಂಗಡಿಯಲ್ಲಿ ನಲವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಆಗಿರ್ತದೆ. ಪುತ್ತೂರಿನಲ್ಲಿ ನಲವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಆಗಿರ್ತದೆ. ಸುಳ್ಯದಲ್ಲಿ ನಲವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಆಗಿರ್ತದೆ. ವೀಕ್ಷಕರು, ಇಷ್ಟು ನ್ಯೂ ವೆರೈಟಿಯ ಬೆಲೆ ಆಗಿರ್ತದೆ. ಇಷ್ಟು ಇವತ್ತಿನ ಅಡಿಕೆಯ ಬೆಲೆ ಆಗಿರ್ತದೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.
ಲವ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒಂದ್ಸಲ ಒತ್ತಾದ್ಮೇಲೆ ಸಬ್ಸ್ಕ್ರೈಬ್ ಮಾಡಿ.
ಅಷ್ಟೇ.